ಹುತವಹಾಕ್ಷಾದ್ಯಮರರೆಲ್ಲರೂ ಯುತರು ಕಲ್ಯಾವೇಶ ವಿಧಿ ಮಾರುತ ಸರಸ್ವತಿ ಭಾರತೀಯರವತಾರದೊಳಗಿಲ್ಲ. ಕೃತಪುಟಾಂಜಲಿಯಿಂದ ತನ್ನಯ ಪಿತನ ಸಮ್ಮುಖದಲ್ಲಿ ನಿಂದಾನತಿಸಿ ಭಿನ್ನಯಿಸಿದನು ತನ್ನೊಳು ಕೃಪೆಯ ಮಾಡೆಂದು.
ಗೋವಿಂದ ಗೋಕುಲಪತೆ ನವನೀತ ಚೋರ ಶ್ರೀನಂದನಂದನ ಮುಕುಂದ ದಯಾ ಪರೇತಿ ಶ್ರೀಕೃಷ್ಣ ಮನ್ಮರಣ ಉಪಾಗತೇತು ತ್ವನ್ನಾಮ ಮದ್ವಚನ ಗೋಚರತಾಮುಪೈತು. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದೈತ್ಯ ತಾರತಮ್ಯ ಸಂಧಿ ಪದ್ಯ 21. ಹುತವಹಾಕ್ಷಾದ್ಯಮರರೆಲ್ಲರೂ ಯುತರು ಕಲ್ಯಾವೇಶವಿಧಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಬ್ರಹ್ಮ, ವಾಯು, ಸರಸ್ವತಿ, ಭಾರತಿ ಈ ನಾಲ್ವರಿಗೂ ಎಂದೆಂದಿಗೂ ಅಸುರಾವೇಶವಿಲ್ಲ ಎಂದು ಹೇಳುತ್ತಾರೆ. ಹುತವಹಾಕ್ಷ, ಹುತವಹ ಎಂದು ಅಗ್ನಿಗೆ ಹೆಸರು. ಯಜ್ಞಯಾಗಾದಿಗಳಲ್ಲಿ ಹವಿಸ್ಸನ್ನು, ಹುತಿಯನ್ನು ದೇವತೆಗಳಿಗೆ ಒಯ್ದು ಮುಟ್ಟಿಸುವವನಾದ್ದರಿಂದ ಹುತವಹ. ಅಗ್ನಿ ಪುರುಷ ದೇವರಿಗೆ ಹುತವಹನೆಂಬ ನಾಮ. ಅಂತಹ ಅಗ್ನಿಯನ್ನೇ ತನ್ನ ಫಾಲನೇತ್ರದಲ್ಲಿ ಉಳ್ಳ ಫಾಲಾಕ್ಷನಾದ ಶ್ರೀ ರುದ್ರದೇವರು ಹುತವಹಾಕ್ಷರು. ಹುತವಹಾಕ್ಷ ನಾಮಕರಾದ ಶ್ರೀ ರುದ್ರದೇವರೇ ಆದಿಯಾಗಿ ಉಳ್ಳ ದೇವತೆಗಳೆಲ್ಲರೂ ಕಲ್ಯಾವೇಶವುಳ್ಳವರು. ಈ ದೇವತೆಗಳಲ್ಲಿ ತತ್ವಾಭಿಮಾನಿ ದೇವತೆಗಳಾದ ದೇವತಾವರ್ಗಕ್ಕೆ ಮೂಲ ರೂಪದಲ್ಲಿಯಾಗಲಿ ತತ್ವಾಭಿಮಾನಿಗಳಾಗಲಿ ವ್ಯಾಪಾರ ಮಾಡುತ್ತಿರುವಾಗಲೂ ಅಸುರಾವೇಶ ಇಲ್ಲ. ಆದರೆ ಅವತಾರಗಳಲ್ಲಿ ಕಲ್ಯಾವೇಶ ಉಂಟು. ಉದಾಹರಣೆಗೆ ಶ್ರೀ ರುದ್ರದೇವರು ಅಶ್ವತ್ಥಾಮಾಚಾರ್ಯರಾಗಿ ದೂರ್ವಾಸರಾಗಿ ಅವತರಿಸಿದಾಗ ಅವರಲ್ಲಿ ಕಲ್ಯಾವೇಶವಿದ್ದ ಪ್ರಸಂಗಗಳನ್ನು ಪುರಾಣೇತಿಹಾಸಗಳಲ್ಲಿ ನಾವು ಕಾಣಬಹುದು. ಅರ್ಜುನ ಸುಗ್ರೀವಾದಿಗಳಿಗೆ ಅಜ್ಞಾನ ಇತ್ತು. ಆದರೆ ಚತುರ್ಮುಖ ಬ್ರಹ್ಮದೇವರು ವಿಧಿ, ಶ್ರೀ ಮುಖ್ಯ ಪ್ರಾಣದೇವರು ಮಾರುತ, ಬ್ರಹ್ಮಪತ್ನಿ ಶ್ರೀ ಸರಸ್ವತೀ ದೇವಿಯರು, ವಾಯುಪತ್ನಿ ಶ್ರೀ ಭಾರತೀ ದೇವಿಯರು, ಇವರಲ್ಲಿ ಯಾವ ಕಾಲಕ್ಕೂ ಕಲ್ಯಾವೇಶ ಇಲ್ಲ. ಶುದ್ಧ ಭಾಗವತ ಧರ್ಮನಿರತರು, ಅತಿರೋಹಿತ ವಿಮಲ ವಿಜ್ಞಾನಿಗಳು. ಬ್ರಹ್ಮವಾಯುಗಳು ಅಖಣಾಶ್ಮ ಸಮರು. ಅವರ ಮೇಲೆ ಎರಗಿದ ಕಲ್ಯಾದಿ ಅಸುರರಿಗೆ ಹಾನಿಯೇ ಹೊರತು ಅವರು ನಿರ್ಬಾಧಿತರಾಗಿರುವವರು. ಶ್ರೀ ಲಕ್ಷ್ಮೀದೇವಿ, ಬ್ರಹ್ಮವಾಯುಗಳು, ಶ್ರೀ ಸರಸ್ವತಿ, ಭಾರತಿ ಈ ಮೂರೂ ವರ್ಗದವರು ಪರಶುಕ್ಲತ್ರಯರು, ಶ್ರೀಹರಿಯ ಅವಿಚ್ಛಿನ್ನ ಭಕ್ತರು.
ಪ್ರಳಯ ಕಾಲದಲ್ಲೂ ಸಹ ಅಜ್ಞಾನವಿಲ್ಲ, ಸದಾ ಜಾಗೃತರಾಗಿರುವವರು, ಅತಿರೋಹಿತ ಜ್ಞಾನ ಉಳ್ಳವರು. ಶ್ರೀ ಭೀಮಸೇನ ದೇವರಿಗೆ ಈ ಕಾರಣದಿಂದಲೇ ಶುದ್ಧೇ ಭಾಗವತೇ ಧರ್ಮೇ ನಿರತೋದ್ವದ್ ವೃಕೋದರಃ ಅನ್ನುವಂತಹ ನಿರ್ಣಯ ವಾಕ್ಯ ಪ್ರಮಾಣ ಇದೆ. ಶ್ರೀ ಬ್ರಹ್ಮದೇವರು ಶ್ರೀಹರಿಗೆ ಸಮ್ಮುಖವಾಗಿ ನಿಂತು ಕೈಗಳನ್ನೂ ಜೋಡಿಸಿಕೊಂಡು ಎರಡು ಕೃತಪುಟಾಂಜಲಿಯಿಂದ ಸಜ್ಜನರಿಗೆ ಆಗಿಂದಾಗೆ ಒದಗುವ ಅಸುರಾವೇಶ ಮತ್ತು ಹಿಂಸೆಗಳನ್ನು ಪರಿಹರಿಸಿ ರಕ್ಷಿಸಬೇಕೆಂದು ಪ್ರಾರ್ಥಿಸ್ತಾರೆ. ಹಾಗೆಯೇ ಶ್ರೀ ವಾಯುದೇವರು ಮೂಲೇಶನ ಪಾದದಡಿಯಲ್ಲಿ ಆತನಿಗೆ ಶ್ರದ್ಧಾಂಜಲಿಯಿಂದ ನಮಸ್ಕರಿಸಿ ಸಜೀವರ ರಕ್ಷಣೆಗಾಗಿ ಭಿನ್ನವಿಸಿಕೊಳ್ಳುವರು. ಬ್ರಹ್ಮ ಸರಸ್ವತಿಗಳಿಗೆ ಅವತಾರವಿಲ್ಲ, ಶ್ರೀ ವಾಯುದೇವರಿಗೆ ಅವತಾರಗಳೆಲ್ಲ ಕಲ್ಯಾವೇಶ ಇಲ್ಲ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.